Gruhalakshmi ಯೋಜನೆಯ ಒಂದು ಕಂತು ಇದುವರೆಗೂ ಬಂದಿಲ್ಲ ಅಂದರೆ ಕಾರಣ ಏನು? ಒಂದು ಕಂತು ಬಂದು ಎರಡನೇ ಕಂತು, ಮೂರನೇ ಕಂತು, ನಾಲ್ಕನೇ ಕಂತು ಬಂದಿಲ್ಲ ಅಂದರೆ ಕಾರಣ ಏನು? ಈಗಾಗಲೇ ಐದನೇ ಕಂತು ನಿನ್ನೆ ಬಿಡುಗಡೆ ಆಗಿದೆ, ಆದರೆ ನಮಗಿನ್ನೂ ನಾಲ್ಕನೇ ಕಂತೆ ಬಂದಿಲ್ಲ ಅಂತ ಕಮೆಂಟ್ ಮಾಡ್ತಾ ಇರೋರಿಗೆ ಎಲ್ಲ ರೀತಿಯ ಪ್ರಾಬ್ಲಮ್ಸ್ಗೂ ಕಾರಣ ಏನು ಮತ್ತು ಅದಕ್ಕೆ ನೀವೇನು ಮಾಡಿದರೆ ಸರಿ ಹೋಗುತ್ತೆ, ವಾಪಸ್ ನಿಮ್ಗೆ ದುಡ್ಡು ಬರುತ್ತೆ ಅನ್ನೋದನ್ನು ಈ ವಿಡಿಯೋದಲ್ಲಿ ಎಕ್ಸ್ಪ್ಲೇನ್ ಮಾಡ್ತಿದ್ದೀನಿ. ವಿಡಿಯೋನ ಕೊನೆವರೆಗೂ ಸಂಪೂರ್ಣವಾಗಿ ನೋಡಿ. ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋಗೆ ಒಂದು ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ಕೆಲವರು ನಾಲ್ಕನೇ ಕಂತು ಬಂದಿಲ್ಲ, ನಿರಂತರವಾಗಿ ಮೂರು ಕಂತು ಜಮಾ ಆಗಿತ್ತು, ಆದರೆ ನಾಲ್ಕನೇ ಕಂತು ಬರೋದಕ್ಕೆ ಡಿಲೇ ಆಗ್ತಿದೆ ಅಂತ ಕಮೆಂಟ್ ಮಾಡ್ತಿದ್ರು. ಈಗಾಗಲೇ ಐದನೇ ಕಂತಿನ ಹಣ ಬಿಡುಗಡೆ ಆಗಿದೆ ಅಂತ ಹೇಳ್ತಿದ್ರು, ಆದರೆ ನಮಗಿನ್ನೂ ನಾಲ್ಕನೇ ಕಂತಿನ ಹಣನೇ ಬಂದಿಲ್ಲ, ಆದರೆ ನಾವೇನು ಮಾಡಬೇಕು ಅಂತ ಕೇಳ್ತಿದ್ದಾರೆ ಕಮೆಂಟ್ಸ್ನಲ್ಲಿ. ಸೊ ಅಂಥವ್ರಿಗೆ ಏನಂತಂದರೆ, ಇದುವರೆಗೂ ನಾಲ್ಕನೇ ಕಂತಿನ ಹಣ ಸಂಪೂರ್ಣವಾಗಿ ಎಲ್ಲರಿಗೂ ಜಮಾ ಆಗಿಲ್ಲ. ಹಾಗಾಗಿ ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳುವ ಅವಶ್ಯಕತೆ ಇಲ್ಲ. ಯಾಕಂದರೆ ಡಿಸೆಂಬರ್ ಹದಿನೈದರಿಂದ ಇಪ್ಪತ್ತರೊಳಗಡೆ ಬಿಡುಗಡೆ ಆಗಬೇಕಾಗಿದ್ದ ನಾಲ್ಕನೇ ಕಂತು ಆಗ ಬಿಡುಗಡೆ ಆಗಿರಲಿಲ್ಲ. ಸರ್ಕಾರದಿಂದ ಈಗ ಜನವರಿಯಲ್ಲಿ ನಾಲ್ಕನೇ ಕಂತಿನ ಹಣ ಬಿಡುಗಡೆ ಮಾಡಿದ್ದಾರೆ. ನಾಲ್ಕನೇ ಕಂತು ಹಾಗೂ ಐದನೇ ಕಂತಿನ ಹಣ ಎರಡೂ ಒಂದು ವಾರದ ಗ್ಯಾಪ್ನಲ್ಲಿ ರಿಲೀಸ್ ಮಾಡಿರೋದ್ರಿಂದ ಹಣ ಕೆಲವೊಂದು ಸತಿ ಡಿಲೇ ಆಗ್ತಿದೆ ಕೆಲವರಿಗೆ ನಾಲ್ಕನೇ ಕಂತಿನ ಹಣ ಬರೋದು. ಬಟ್ ಸರ್ಕಾರದಿಂದ ಹಣ ಬಿಡುಗಡೆ ಆಗಿರೋದ್ರಿಂದ ನಿಮ್ಮ ಅಕೌಂಟ್ಗೆ ನಾಲ್ಕನೇ ಕಂತಿನ ಹಣ ಹಾಗೂ ಐದನೇ ಕಂತಿನ ಹಣ ಒಂದು ಸ್ವಲ್ಪ ದಿನ ಗ್ಯಾಪಲ್ಲೇ ಎರಡೂ ಜಮಾ ಆಗುತ್ತೆ. ಅದರ ಬಗ್ಗೆ ಏನೂ ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ನಿನ್ನೆ ಐದನೇ ಕಂತಿನ ಹಣ ಬಿಡುಗಡೆ ಆಗಿರೋದ್ರಿಂದ ಕೆಲವು ಜಿಲ್ಲೆಗಳಲ್ಲಿ ಆಲ್ರೆಡಿ ಜಮಾ ಆಗ್ತಿದೆ ಅವರ ಅಕೌಂಟ್ಸ್ಗೆ. ಸೊ ಯಾರಾದರೂ ಐದನೇ ಕಂತಿನ ಹಣ ಪಡ್ಕೊಂಡಿದ್ರೆ ಕಮೆಂಟ್ ಮೂಲಕ ತಿಳಿಸ್ಕೊಟ್ರೆ ಬೇರೆಯವ್ರಿಗೂ ಯೂಸ್ ಆಗುತ್ತೆ. ನಾಲ್ಕನೇ ಕಂತು ಐದನೇ ಕಂತಿಗೆ ವೆಯ್ಟ್ ಮಾಡ್ತಾ ಇರೋರು ಏನೂ ಮಾಡುವ ಅವಶ್ಯಕತೆ ಇಲ್ಲ, ಜಸ್ಟ್ ವೆಯ್ಟ್ ಮಾಡಬೇಕಷ್ಟೇ ತಾಳ್ಮೆಯಿಂದ. ಅವರ ಅಕೌಂಟ್ಸ್ಗೆ ತಾನಾಗೆ ದುಡ್ಡು ಬರುತ್ತೆ. ಈ ನಾಲ್ಕನೇ ಕಂತು ಐದನೇ ಕಂತಿನವ್ರನ್ನ ಬಿಟ್ಟು ಒಂದು ಕಂತು ಬಂದಿಲ್ಲ ಅನ್ನೋರು ಇರ್ತಾರೆ. ಅಂಥವ್ರದ್ದು ಏನು ಪ್ರಾಬ್ಲಮ್ ಇರುತ್ತೆ ಅಂದರೆ, ನಿಮ್ಮ ಬ್ಯಾಂಕ್ಗೆ ಆಧಾರ್ ಸೀಡಿಂಗ್ ಆಗಿರೋದಿಲ್ಲ ಅಥವಾ ಇ ಕೆ ವೈ ಸಿ ಆಗಿರೋದಿಲ್ಲ, ಅಂದರೆ ನಿಮ್ಮ ರೇಷನ್ ಕಾರ್ಡ್ಗೆ ಆಧಾರ್ ಕಾರ್ಡ್ ಲಿಂಕ್ ಆಗಿರೋದಿಲ್ಲ. ಕೆಲವೊಂದ್ಸತಿ ಗೌರ್ಮೆಂಟ್ ಕಡೆಯಿಂದನೂ ಟೆಕ್ನಿಕಲ್ ಇಶ್ಯೂಸಿಂದ ನಿಮ್ಮ ಅಕೌಂಟ್ಗೆ ದುಡ್ಡು ಬರೋದು ಲೇಟ್ ಆಗಿರುತ್ತೆ. ಮತ್ತು ನೇಮ್ ಮಿಸ್ ಮ್ಯಾಚ್ ಇರೋದ್ರಿಂದ ಅವ್ರಿಗೂ ಬಂದಿರಲ್ಲ. ಅಂಥವರು ಎಲ್ಲ ಅವರ ಡಾಕ್ಯುಮೆಂಟ್ಸ್ನ ಅಪ್ಡೇಟ್ ಮಾಡಿಸಿರ್ತೀರ. ಈ ಎಲ್ಲ ರೀಸನ್ಸ್ನ ಸರಿಪಡಿಸ್ಕೊಂಡಿರೋರಿಗೆ ಒಂದೆರಡು ವಾರದ ಗ್ಯಾಪ್ನಲ್ಲಿ ಎಲ್ಲ ಕಂತಿನ ಹಣನೂ ಎರಡು ಸಾವಿರ ಎರಡು ಸಾವಿರ ಅವರ ಅಕೌಂಟ್ಗೆ ಜಮಾ ಆಗುತ್ತೆ. ಲೋಕಸಭಾ ಚುನಾವಣೆ ಹತ್ರ ಬರ್ತಾ ಇರೋದಕ್ಕಿಂತ ನಿಮಗೆ ದುಡ್ಡು ಬಂದಿಲ್ಲ ಅನ್ನೋ ಭಯಕ್ಕಿಂತ ಸರ್ಕಾರಕ್ಕೆ ಯಾಕೆ ಕೆಲವರಿಗೆ ದುಡ್ಡು ಹೋಗಿಲ್ಲ ಅನ್ನೋ ಭಯನೇ ಜಾಸ್ತಿ ಇರುತ್ತೆ. ಸೊ ಹಂಗಾಗಿ ಅವರೇ ಖುದ್ದಾಗಿ ಎಲ್ಲರ ಅಕೌಂಟ್ಸ್ಗೂ ಹೋಗಿದೆ ಇಲ್ಲ ಅಂತ ಚೆಕ್ ಮಾಡಿಸ್ತಾ ಇರ್ತಾರೆ. ಸಿ ಡಿ ಪಿ ಒ ಆಫೀಸ್ಗೆ ಮತ್ತು ಅಂಗನವಾಡಿ ಕಾರ್ಯಕರ್ತರಿಗೆ ಡೀಟೇಲ್ಸ್ನ ಶೇರ್ ಮಾಡ್ತಾ ಇರ್ತಾರೆ. ಸೊ ಹಾಗಾಗಿ ನಿಮ್ಮ ಅಕೌಂಟ್ಗೆ ಇನ್ನೂ ದುಡ್ಡು ಬಂದಿಲ್ಲ ಅಂತಂದರೆ ತಲೆ ಕೆಡಿಸ್ಕೊಳ್ಬೇಡಿ, ಬರುತ್ತೆ. ಇನ್ನು ಕೆಲವರು ಕಮೆಂಟ್ ಮಾಡ್ತಿರೋದೇನೆಂದರೆ, ನಮಗೊಂದು ಕಂತು ಬಂದಿದೆ, ಆಮೇಲೆ ಯಾವುದೇ ಕಂತಿನ ಹಣ ಬಂದಿಲ್ಲ ಅಂತ. ಸೊ ಅಂಥವ್ರು ಏನಂದರೆ, ನಿಮ್ದೇನಾದರೂ ರೇಷನ್ ಕಾರ್ಡ್ ತಿದ್ದುಪಡಿ ಅಥವಾ Aadhaar seeding, bank K Y C ಈ ಥರ ಏನಾದರೂ ಅಪ್ಡೇಟ್ಸ್ ಮಾಡಿಸಿದ್ರೆ, ಆ ಥರ ತಿದ್ದುಪಡಿ ಮಾಡಿಸಿರೋರಿಗೆ ಈಗ ಅಮೌಂಟು ಕೆಲವ್ರಿಗೆಲ್ಲ ಜಮಾ ಆಗ್ತಿದೆ. ಆದರೆ ಇದರಲ್ಲೂ ನಾವು ಯಾವುದೇ ರೀತಿಯ ಅಪ್ಡೇಟ್ಸ್ ಏನೂ ಮಾಡಿಸಿಲ್ಲ, ಆದರೂ ನಮಗೆ ಒಂದನೇ ಕಂತು ಹಣ ಬಂದ ಆಮೇಲೆ ಯಾವುದೋ ಕಂತಿನ ಹಣ ಬಂದಿಲ್ಲ ಅನ್ನೋರು ಇದ್ದಾರೆ. ಇಂಥ ಕೇಸಸಲ್ಲಿ ನಿಮ್ದು ಯಾವುದೇ ರೀತಿಯ ತೊಂದರೆ ಇರೋದಿಲ್ಲ. ಗೌರ್ಮೆಂಟ್ ಕಡೆಯಿಂದನೇ ಟೆಕ್ನಿಕಲ್ ರೀಸನ್ಸಿಂದ ಹೋಲ್ಡ್ ಅಪ್ ಆಗಿರುತ್ತೆ. ಸೊ ನಿಮಗೆ ಒಟ್ಟಿಗೆ ಎಲ್ಲ ಕಂತಿನ ಹಣನೂ ಜಮಾ ಆಗುತ್ತೆ ಅಥವಾ ಒಂದೊಂದೇ ಕಂತಿನ ಹಣ ನಿಮ್ಮ ಅಕೌಂಟ್ಗೆ ಜಮಾ ಆಗ್ತಾ ಹೋಗುತ್ತೆ. ಯಾವುದೇ ಆತಂಕ ಬೇಡ. ಈ ವಿಡಿಯೋ ನಿಮಗೆ ಯೂಸ್ಫುಲ್ ಅನಿಸಿದ್ರೆ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋಗೊಂದು ಲೈಕ್ ಮಾಡಿ.
Thanks for watching. ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.